ಇಲ್ಲವಾ, ಇಲ್ಲ, ಒಂದು ನಿಮಿಷನೂ ನಾನು ನಿಮ್ಮ ಮನೆಗೆ ಇರಂಗಿಲ್ಲ. ಎಷ್ಟು ಮಾಡಲಿ, ಏನೇ ಮಾಡಲಿ, ನನ್ನ ಗಂಡಗ ತಂಗೆ ಬೇಕು. ಏನೋ ತಪ್ಪು ಮಾಡಿದ್ರು ತಂಗೆ ಬೇಕು. ಯಾವತ್ತು ಹೆಂಡತಿ ಅಂತ ಅನ್ನಂಗಿಲ್ಲ. ಅಂಥ ಗಂಡನ ಜೊತೆ ನಾ ಹೆಂಗೆ ಬಾಳೆ ಮಾಡಲಿ? ಆಗದ ಮಾತು. ನಾನಂತೂ ಇಲ್ಲಿರಂಗಿಲ್ಲವ, ಹೋಗೇ ಬಿಡ್ತೀನಿ. ಹೆಂಗೋ ಮದುವೆ ಅಂತ ಐತಿ, ಮದುವೆಗೆ ಬಂದಾಳಂತಾನು ಮಂದಿಗೆ ಗೊತ್ತಾಕೈತಿ. ಹಾಗಾಗಿ ನಾನು ಹೋಗೇ ಬಿಡ್ತೀನಿ. ಏನು ಮಾಡಲಿ, ನಮ್ಮ ಅತ್ತಿಗೆ ಎಷ್ಟಾದರೂ ಮಗಳ ಈಗ ಸೊಸಿ ಪರ ಮಾತಾಡಕತ್ತಾಳ. ನಾಳೆ ಮಗಳ ವಿಷಯ ಏನಾರ ಬಂದ್ರೆ ನನಗೆ ತಿರುಗಿ ಬೀಳ್ತಾಳೆ. ನಮ್ಮ ಅತ್ತಿ ಯಾವಾಗ ತಿರುಗಿ ಬೀಳ್ತಾಳೆ ಯಾವಾಗಿಲ್ಲ ಅನ್ನೋದು ನನಗೆ ಗೊತ್ತೈತಿ. ಆಕೆ ಕೈ ಗುಣ ನಂಗೆ ಗೊತ್ತೈತಿ. ಆಕೆ ಕೆಲಸ ಆಗಬೇಕಾಗಿತ್ತು. ಅವಾಗ ನನಗೆ ಚೆನ್ನವ ಚೆನ್ನವ ಅಂತ ಬರ್ತಾಳೆ. ಅದ ಆಕೆ ಕೆಲಸ ಎಲ್ಲ ಮುಗೀತು, ಏ ಚೆನ್ನಿ ಚೆನ್ನಿ ಅಂತ ನಿಂದಿರ್ತಾಳೆ. ಯಾವಾಗ ಮಗಳು ನೆನಪಾಕಳ ಅವಾಗ ಮಗಳು ಬೇಕಾಕಳ. ಯಾವಾಗ ಮಗಳ ಹತ್ರ ಕೆಲಸ ಇರಲ್ಲ, ಸೊಸಿಗೆ ಹತ್ರ ಕೆಲಸ ಇರ್ತೈತಿ, ಅವಾಗ ಸೊಸಿ ಬೇಕಾಕಳ. ಗಂಡ ಅಂತ ನನ್ನವ ಇರ್ಬೇಕು. ಗಂಡ ಅದವ ಕಟ್ಕೊಂಡು ಹೆಂಡತಿ ಪರ ಇರಲಿಲ್ಲ ಅಂದ್ರೆ ಏನು ಮಾಡೋದು? ಮನೆಯವ್ರ ಪರ ಇದ್ದಂದ್ರೆ ಹೆಂಡತಿ ಎಲ್ಲಿ ಹೋಗಬೇಕು? ಅಪ್ಪ ಅವನ ಬಿಟ್ಟು ಬಂದು ಎಲ್ಲರನ್ನೂ ಬಿಟ್ಟು ಬಂದು ಇಲ್ಲಿ ಇವ್ರ ಜೊತೆ ಜೀವನ ಮಾಡ್ತಿರ್ತೀವಿ. ಇವ್ರು ನೋಡಿದ್ರೆ ಅಕ್ಕ ತಂಗಿ ತಮ್ಮ ತಾಯಿ ತಂದಿ ಅಂತಾರೆ. ಅನ್ಲಿ, ಬೇಡ ಅನ್ನಂಗಿಲ್ಲ. ಅವ್ರನ್ನೂ ನೋಡ್ಕೋಬೇಕು, ನನ್ನ ನೋಡ್ಕೋಬೇಕು. ಆದ್ರೆ ಇವರು ಮಾತೆತ್ತಿದ್ರೆ ತಂಗಿ ತಂಗಿ ತಂಗಿ, ಕುಂತ್ರು ತಂಗಿ, ನಿಂತ್ರು ತಂಗಿ. ಯಾಕೆ ಸಾಕಾಗಿ ಹೋಗೈತಿ. ಸಾಕು ಸಾಕು, ಜೀವನನೇ ಸಾಕಾಗೈತಿ. ಬೇಡ, ಮದುವೆ ಆಗಿ ಈಗ 6 ತಿಂಗಳಾದರೂ ಇಷ್ಟು ನರಕ ಅನುಭವಿಸಕತ್ತೀವಿ. ಇನ್ನು ಮುಂದಾದ್ರೆ ಏನಾಯ್ತು ಜೀವನ? ಅಲ್ಲಪ್ಪ ಇಲ್ಲ, ನಾನು ಮೊದಲು ನನ್ನ ತವ್ರ ಮನೆಗೆ ಹೋಗ್ತೀನಿ.
ಏನು ಮಾಡಕತ್ತಿ ಚನ್ನಿ? ಬ್ಯಾಗ್ ಯಾಕೆ ಪ್ಯಾಕ್ ಮಾಡಿದಿ?
ಇನ್ನೇನು ಮಾಡಲಿ ರೀ, ನಿಮಗಂತೂ ನಾನು ಬೇಡಾಗ್ಬಿಟ್ಟಿದ್ದೀನಿ. ಮಾತಿದ್ದಿದ್ರೆ ತಂಗಿ ತಾಯಿ ತಂದೆ ಅಂತೀರ ಅನ್ರಿ. ನಾನು ಬೇಡ ಅನ್ನಲ್ಲ. ನನ್ನ ಅವ್ರ ಮೇಲಿದ್ದಷ್ಟು ಪ್ರೀತಿ ನನ್ನ ಮೇಲೂ ಇದ್ದಿತ್ತಂದ್ರೆ ನಾನು ಇಲ್ಲೇ ಇರ್ತಿದ್ನಿ. ಅಲ್ಲ, ನಿಮ್ಮ ತಂಗಿ ಹೇಳಿ ಅನ್ನೋ ಒಂದೇ ಒಂದು ಮಾತಿಗೆ ನನ್ನ ಮೇಲೆ ಕೈ ಎತ್ತಿರಲ್ಲ ನೀವು. ತಪ್ಪು ಯಾರ್ದು ಏನು ಅಂತ ನೀವು ಒಂದೀಟರ ತಿಳ್ಕೊಂಡ್ರನ?
ನೋಡು, ನನಗೆ ನಮ್ಮ ತಂಗಿ ಮೇಲೆ ಭಾಳ ಪ್ರೀತಿ ಐತಿ. ಆಕಿನ ಚಲೋ ಮನೆಗೆ ನೋಡಿ, ಚಲೋ ಮನೆತನಕ್ಕೆ ನೋಡಿ ಮದುವೆ ಮಾಡಿಕೊಡ್ಬೇಕು ಅನ್ನೋದು ನನ್ನ ಆಸೆ ಆಗೈತಿ. ನಾನು ಮೊದಲಿಂದನೂ ನನ್ನ ತಂಗಿ ಅಂದ್ರೆ ಜೀವ ಅಂತ ಅನ್ಕೊಂತ ಬಂದೀನಿ. ಆಕೆ ಕೇಳಿದ್ದನ್ನು ಏನೂ ಇಲ್ಲ ಅಂತಂದಿಲ್ಲ. ಆಕೆ ಬೇಕಂತ ಕೈ ಮಾಡಿ ತೋರಿಸಿದ್ದನ್ನು ನಾನು ನನಗೆ ಎಷ್ಟೋ ಕಷ್ಟ ಆಗಲಿ, ಎಷ್ಟೋ ನೋವಾಗಲಿ, ಅದು ಎಷ್ಟೋ ತ್ರಾಸಾಗಲಿ, ನನ್ನ ಕೈಲಿ ನೀಗಿದ್ರೆ ನಾನು ದುಡ್ದು ಮಾಡಿ ಆಕೆ ಕೊಟ್ಟಿರ್ತೇನೆ. ಆದ್ರೆ ಈಗ ನೀ ಬಂದ ಮೇಲೆ ಏನಾಗೈತೆ ಅಂದ್ರೆ, ನಿನ್ನೂ ನೋಡ್ಕೋದ್ರೊಳಗಾಗಿ ಆಕಿನೂ ನೋಡ್ಕೋದು ನಾನು ಕಮ್ಮಿ ಮಾಡೇನಿ. ಆದ್ರೆ ಆಕೆ ಅದನ್ನ ಅರ್ಥ ಮಾಡಿಕೊಂಡು ನಮ್ಮ ಜೊತೆ ಚಲೋ ತಂಗಿನ ಅದಾಳ. ಆದ್ರೆ ನಿನಗೆ ಆಕೆಗೆ ಹೊಂದಾಣಿಕೆ ಆಗ್ಬಾರ್ದು. ನೀನು ಆಕೆ ಬಗ್ಗೆ ತಪ್ಪು ತಿಳ್ಕೊಳತ್ತೀವಿ ಏನು, ಆಕೆ ನಿನ್ನ ಬಗ್ಗೆ ತಪ್ಪು ತಿಳ್ಕೊಳತ್ತಾಳ ಗೊತ್ತಿಲ್ಲ. ಆದ್ರೆ ನೀವು ಇಬ್ಬರು ಜಗಳ ಮಾಡತ್ತೀರ. ಇಬ್ಬರು ಜಗಳದಿಂದ ನಾನು ನಿನಗೆ ಹೇಳಿದ್ರೂ ಆಕೆಗೆ ಸಿಟ್ಟು ಬರ್ತೈತಿ, ಆಕೆಗೆ ಹೇಳಿದ್ರೆ ನಿನಗೆ ಸಿಟ್ಟು ಬರ್ತೈತಿ. ಅದಕ್ಕೆ ನೀನು ಹೆಂಡತಿಯಾಗಿ ಅನುಸರಿಸುತ್ತಿ ಅಂಥೇಳಿ ನಾನು ಆಕಿನ ಹೊಗಳಿ ನಿನ್ನನ್ನು ಬೈದಿರ್ತೀನಿ. ಅರ್ಥ ಮಾಡ್ಕೊ ಚೆನ್ನವ್ವ, ಹಿಂಗೆ ಬಿಟ್ಟು ಹೋದ್ರೆ ಹೆಂಗೆ?
ಏನು ಅರ್ಥ ಮಾಡ್ಕೊಂಡ್ರೆ ಏನಾಗೋದೈತ್ರಿ? ಇರ್ಲಿ ಬಿಡ್ರಿ, ತಪ್ಪ ನಂದ. ನಾನು ಮೊದಲ ನಿಮ್ಮನ್ನ ಅರ್ಥ ಮಾಡ್ಕೊಲಿಲ್ಲ. ಏನು ಮಾಡೋದು, ತಪ್ಪು ನಂದ ಇರುವಾಗ ನನ್ನ ಬಾಯಿ ಮುಚ್ಕೊಂಡು ನಾನು ಸುಮ್ಮನೆ ಇರಬೇಕು. ಹೆಂಗೋ ನಮ್ಮ ಊರಾಗ ಈಗ ಮದುವೆನೂ ಐತಿ, ನಮ್ಮ ಅವ್ವ ಕರಿಯಾಕೋ ಬಂದಿದ್ಲಲ್ಲ. ಆಯ್ತು, ನಾನು ಊರಿಗೆ ಹೋಗ್ತೀನಿ, ನೋಡೋಣ. ನನಗೆ ಮನಸ್ಸಿಗೆ ಬರ್ಬೇಕಂತ ಅನ್ಸಿರ ಬರ್ತೀನಿ, ಇಲ್ಲ ಅಂತಂದ್ರೆ ನಾನು ಒಂದು ಸ್ವಲ್ಪ ದಿನ ಅಲ್ಲೇ ಇರ್ತೇನೆ ರೀ. ಯಾಕೋ ನನ್ನ ಮನಸ್ಸು ತಿಳಿ ಆಗೋರ್ಗು ನಂಗೆ ಇಲ್ಲಿ ಬರಕ್ಕೆ ಮನಸ್ಸೇ ಇಲ್ಲ.
ಆಕಿನ ಹೆಂಗೆ ಒಪ್ಪಿಸಲಿ? ಅವು ನೋಡ್ರೆ ಕಡ್ಡಿ ಮುರಿದು ತುಂಡು ಮಾಡಿದಂಗೆ ಆಕೆ ಎಲ್ಲಿ ಹೋಗ್ದಂಗೆ ಆಕೆ ಹೆಂಗೆ ಸಿಟ್ಟು ಮಾಡ್ಕೊಳ್ಳ ಅದನ್ನು ರಮಿಸಿ ಆಕಿನ ಹೊಳ್ಳಿ ನೀನು ರಮೇಶ್ ಒಳಗೆ ಕರ್ಕೊಂಡು ಬಾ ಅಂತ ಹೇಳಿದಾಳೆ. ಈಕೆ ನೋಡ್ರೆ ಊರಿಗೆ ಹೊಂಟು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಾಳ. ನನಗೆ ಈ ತಿಕ್ಕಿನೂ ಬಿಟ್ಟಿರೋಕ್ಕಾಗತ್ತ, ಇತ್ತ ತಂಗಿನೂ ಬಿಟ್ಟಿರೋಕ್ಕಾಗತ್ತ. ಏನು ಮಾಡಬೇಕು ನಾನು? ನನಗಂತೂ ತಿಳಿದಂಗಾಗೈತಿ. ಚೆನ್ನವ ಚೆನ್ನವ ನೋಡು, ಅವ್ವ ಹೇಳಿ ಕಳ್ಸ್ಯಾಳ, ನಿನ್ನ ಹೆಂಡತಿ ಸಿಟ್ಟು ಮಾಡ್ಕೊಂಡಾಳ, ಆಕಿನ ಹೆಂಗೆ ರಮಿಸ್ತೀವೋ, ಆಕಿನ ಹೆಂಗೆ ಕರ್ಕೊಂಬರ್ತೀವೋ, ಆಕಿನ ಹೆಂಗೆ ರಮಿಸಿ ಕರ್ಕೊಂಡು ಬಂದು ಇಲ್ಲಿ ಊಟಕ್ಕೆ ಕುಂದ್ರಿಸ್ತೀವೋ ಅಂತ ನಾನು ಅದಕ್ಕೆ ಬಂದಿದ್ದೀನಿ. ಬಾ ಚೆನ್ನವ ಹೋಗೋಣ.
ಓಹೋ, ನೀವು ನನ್ನ ಮ್ಯಾಗಿನ ಪ್ರೀತಿಗೆ ಬಂದಿಲ್ಲ. ಹಾಂ, ಅಲ್ಲ, ನನ್ನ ಮೇಲೆ ಒಂದಿತ್ತು ಕಿಂಚಿತ್ತು ಪ್ರೀತಿ ಇಲ್ಲ ನಿಮಗೆ. ನೀವು ಬಂದಿರೋದಿಲ್ಲಿ ನಿಮ್ಮವ್ವ ಬೈತಾರ, ನಿಮ್ಮವ್ವ ನಿಮ್ಮನ್ನ ಇದನ್ನ ಮಾಡ್ತಾರ ಅನ್ನೋ ಕಾರಣಕ್ಕೆ ಬಂದಿದ್ದೀರಾ.
ಚೆನ್ನವ, ನಾನು ನೀನು ತಪ್ಪು ತಿಳ್ಕೊಳತಿ. ನಿನ್ನ ಮೇಲೆ ಪ್ರೀತಿ ಇಲ್ದ, ನೀನು ಇಷ್ಟ ಇಲ್ದ ನಿನ್ನ ಮದುವೆ ಆದ್ನೇನ? ನಿನ್ನ ಮೇಲೂ ಪ್ರೀತಿ ಐತಿ, ನಮ್ಮ ಮನೆಯವ್ರ ಮೇಲೂ ಪ್ರೀತಿ ಐತಿ. ನೀನು ನನ್ನ ತಂಗಿ ಮೇಲೆ ನನ್ನಷ್ಟು ಪ್ರೀತಿ ಐತಿ ಅನ್ನೋ ಹಂಗೆ ತಿಳ್ಕೊಂಬಿಟ್ಟಿದಿ. ಅದು ನಿನ್ನ ಮನಸ್ಸಿನಾಗ ಗಟ್ಟಿಯಾಗಿ ಕುಂತು ಬಿಟ್ಟೈತಿ. ಅದನ್ನು ತೆಗೆದು ನೋಡು, ನನಗೆ ನಿನ್ನ ಮೇಲೂ ಪ್ರೀತಿ ಐತಿ. ಹಂಗಿದ್ದಿದ್ರೆ ನಮ್ಮ ಅವ್ವನ ಮಾತು ಕೇಳಿ ನನಗಾಗಲ್ಲ, ನಂಗೆ ಆಕೆ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತೀನಿ. ಆದ್ರೆ ನಾನು ಇಷ್ಟಪಟ್ಟು ನೀನು ಕರಿಯಕ್ಕೆ ಬಂದಿದ್ದೀನಿ. ಬಾ ನಡಿ, ಊಟಕ್ಕೆ ಹಚ್ಚಿ ನಡಿ, ನಾನು ನೀನು ಕೂಡಿ ಒಂದೇ ತಟ್ಟೆಲಿ ತಿನ್ನೋಣ, ಆಯಿತಾ?
ಬ್ಯಾಡ್ರಿ ಬೇಡ, ನನಗೆ ಇಲ್ಲಿ ಇರಕ್ಕೆ ಮನಸ್ಸಿಲ್ಲ. ನಾನೀಗ ಊರಿಗೆ ಹೋಗ್ತೇನೆ. ಒಂದು ತೊಡೆ ದಿನ ನನ್ನ ಮನಸ್ಸು ತಿಳಿ ಆಗೋವರೆಗೂ ನಾನು ಹೋಗಾಕಿನ.
ನೋಡು, ನಾನು ಇಷ್ಟು ಹೇಳಕತ್ತೀನಿ, ನಿನ್ನ ಗಂಡನ ಮೇಲೆ ನಿನಗೆ ಪ್ರೀತಿ ಇತ್ತಂದ್ರೆ ಬಂದು ಊಟದ ತಟ್ಟೆ ಅಂತ ಕುಂಡಿರ್ತಿ, ಇಲ್ಲಂತಂದ್ರೆ ನೀನು ನಿಮ್ಮೂರಿಗೆ ಹೋಗಿ ನೋಡು, ನಿನಗೆ ಬಿಟ್ಟಿದ್ದು. ಹ್ಞೂ, ವಿಚಾರ ಮಾಡು. ಹೇಳೋದಂತೂ ಹೇಳಿದ್ದೀನಿ, ಎಲ್ಲ ನಿನಗೆ ಬಿಟ್ಟಿದ್ದು.
ಇಲ್ಲ, ಸಿಟ್ಟು ಮಾಡಿಕೊಂಡು ನಾನು ಮೂಗು ನಾನಾ ಕೊಕ್ಕೊಂಡ್ರೆ ಹೊಳೆ ಬರ್ತತನ. ನನ್ನ ಗಂಡಗ ನನ್ನ ಮೇಲೆ ಪ್ರೀತಿ ಐತೆ ಐತಿ. ಈಕೆ ಇದನ್ನು ಯಾರಂದ್ರೆ ಆ ಸೀತಾ ಎಲ್ಲ ಹಾಳು ಮಾಡಕತ್ತಾಳ, ನಮ್ಮ ಜೀವನ ಆಕೆ ಹಾಳು ಮಾಡಕ ನಿಂತಾಳ. ಇನ್ನು ಮುಂದೆ ನಾನಾಕೆ ಉಲ್ಟಾ ತಿರುಗ್ತಾನೆ. ನನ್ನ ಗಂಡನ ಕಣ್ಣಿಗೆ ನಾನು ಒಳ್ಳೆ ಕಾಣ್ತೇನೆ. ಸೀತನ ನಾನು ಕೆಟ್ಟಕ್ಕೆ ಮಾಡ್ತೇನೆ. ಸೀತಾ, ನನ್ನ ಗಂಡ ಹೊಡೆಯುವಾಗ ಅಲ್ಲೇ ನೀನು ಕೊಕ್ಕಟ್ಟು ಹೊಡೆದು ನಗತ್ತಿದ್ದಲ್ಲ, ನನ್ನ ಗಂಡ ತಗೊಳ್ದಾಗ ಅಯ್ಯೋ ಪಾಪ ವೈನಿ ಅಂತಿದ್ದಲ್ಲ, ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಿದ್ದೆ ಸೀತಾ. ಇನ್ನು ತೋರಿಸ್ತೀನಿ ನಿನಗೆ ನಿನ್ನ ವೈನಿ ಆಟನ ನೋಡುವಂತೆ. ಏನಂತ ತಿಳ್ಕೊಂಬಿಟ್ಟಿದ್ಯಾ ನೀಗ? ಇಷ್ಟು ದಿವಸ ನಾದ್ನಿ ಆಟ ಆದ್ರೆ ಇನ್ನು ವೈನಿ ಆಟ ನೋಡುವಂತೆ. ನನ್ನ ಆಟ ನಿಂಗೆ ತೋರಿಸ್ಲಿಲ್ಲ ಅಂದ್ರೆ ನಮ್ಮ ಅಪ್ಪನ ಮಗಳೇ ಅಲ್ಲ ನಾನು. ನನ್ನ ಗಂಡನ ಪಕ್ಕದಲ್ಲೇ ಕುತ್ಕೊಂಡು ಊಟ ಮಾಡಿ ನಿನಗೂ ಉರಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಚನ್ನಿನೇ ಅಲ್ಲ. ನಮಸ್ಕಾರ ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೆ. ನೀವು ಅನ್ಕೊಂಡ್ರಿ ಸೀತನ ವಿಷಯನ ಅವ್ರ ಅಣ್ಣನ ಗೊತ್ತಾಗುವಂಗೆ ಮಾಡಿ ಅಂತ. ಈ ಕತೆ ಸ್ಟಾರ್ಟ್ ಮಾಡಿದ್ದೆ ಈಗ ನಾನು. ಸಡನ್ನಾಗಿ ಸೀತನ ವಿಷಯ ಅವ್ರ ಅಣ್ಣನ ಗೊತ್ತಾದ್ರೆ ಕತೆ ಮುಂದುವರ್ಸೋಕ್ಕಾಗಲ್ಲ ರೀ. ಹಾಗಾಗಿ ಸೀತನ ವಿಷಯ ಈಗ ಗೊತ್ತಾಗಲ್ಲ ಅವ್ರ ಅಣ್ಣನಿಗೆ. ಮುಂದೆ ಒಂದಿನ ಗೊತ್ತಾಗುತ್ತೆ, ಅದು ಯಾವತ್ತಂತ ನೀವು ಕಾಯ್ದು ನೋಡಬೇಕು. ಇಲ್ಲ ಬಡ ಬಡ ಮುಂದೆ ಓಡಿಸಿ ಅಂತಂದ್ರೆ ಮುಂದೆ ಕತೆ ಹೆಂಗೆ ಮಾಡೋದಂತ ನಮಗೆ ಗೊತ್ತಾಗಲ್ಲ. ಹಾಗಾಗಿ ನಾನು ಸೀತನ ವಿಷಯನ ಅವ್ರ ಅಣ್ಣನಿಗೆ ಈಗಲೇ ಗೊತ್ತು ಮಾಡೋಕ್ಕಾಗಲ್ಲ. ಮತ್ತು ಇಲ್ಲಿ ಕೊರ್ರನಂತ ಸೌಂಡ್ ಬರಕತ್ತೈತಲ್ರಿ, ಅದು ಫ್ಯಾನಿನ ಸೌಂಡು. ನಾನು ರಾತ್ರಿ 12 ಗಂಟೆಯಲ್ಲಿ ವೀಡಿಯೋ ಮಾಡ್ತಾ ಇರೋದು. <laughs> ದೆವ್ಗಳು ಒದರ್ದಂಗೆ ಒದರ್ತಾ ಇದೀನಿ ಅಂತಂದ್ರಲ್ಲಿ ಫ್ಯಾನ್ ಹಚ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆ ಬಸ್ ಅಂತ ಸೌಂಡ್ ಬರತೈತಿ. ಏನು ಮಾಡೋಕ್ಕಾಗಲ್ಲ, ವೀಡಿಯೋ ಮಾಡ್ತಾ ಇರ್ತೀವಲ್ಲ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇರೋದನ್ನೇ.
ಅಲ್ಲ ಚಿಗವ, ನಮ್ಮಿಬ್ಬರಿಗೆ ಬರಕ್ಕೆ ಏನ? ಯಾಕ ನೀಲಕ್ಕದು ಬಂದಿಲ್ಲ, ಈಕಿ ಸಾಮಕ್ಕನು ಬಂದಿಲ್ಲ, ಯಾಕೆ ಎಲ್ಲಿ ಹೋಗಿದಾರ? ಇಬ್ಬರು ಬಂದಿದ್ದೇವೆ, ಇಷ್ಟು ಮೆಣಸಿನ್ಕಾಯಿ ಹೋದ್ರೆ ಯಾರು ಇನ್ನ ಬರುವಲ್ಲ ಚಿಗವ. ಯವ್ವ ಹೇಳಿದೀನಿ ಆಕಿಗೆ, ಸಾಮಕ್ಕಗೂ ಹೇಳಿನಿ ಮತ್ತು ನೀಲಕ್ಕಗೂ ಹೇಳಿನಿ. ನೀಲಕ್ಕ ಇವತ್ತಾಗೋದಿಲ್ಲ, ನೀನು ಕುಂತು ಕುಂತು ಬ್ಯಾಸರ ಬಂತ ನಾ ಬರೋದಿಲ್ಲ ಅಂದ್ಲು. ಅಲ್ಲ, ನೀವು ಬರುವ ಗೆಳತ್ಯಾರವ ಮೂರು ಪಟ್ಟೆ ಗೆಳತ್ಯಾರ ಕರ್ಕೊಂಡು ಬರ್ಬೇಕಲ್ಲ ಮತ್ತೆ ಮಾತಾಡಿ. ನೀವೇನಾಕಿನ ಬಿಟ್ಟು ಸುಮ್ಮ ಇಬ್ರು ಬಂದಾರಲ್ಲ. ಏನ್ ಮಾಡ್ತೀಯ ಚಿಗವ, ನಮ್ಮ ಮನೆಯ ರಾಮಾಯಣ ನಡ್ದೈತಿ. ನಾನು ಗಂಡ ಹಲಕಟ ಬಾಡಿ ಅದಾನಲ್ಲ, ಕುಡ್ಕುಡ್ದು ಬೀದಿ ಬೀದಿ ಸುತ್ತ ಹಾಕತಾನ. ಎಲ್ಲಿ ಕೆಲ್ಸಕ್ಕೆ ಹೋಗಲ್ಲ, ಅವ ಇದಕ್ಕೆ ಹೋಗಲ್ಲ. ನಾನು ಟೆನ್ಷನ್ದಾಗ ನಾನು ಇದು ಸವಿತಕ್ಕನು ಕರ್ದಿಲ್ಲ, ಇಲ್ಲಿ ನೀಲಕ್ಕನು ಕರ್ದಿಲ್ಲ, ಹಂಗ ಬಂದ್ಬಿಟ್ಟ ನೋಡಿ.
ನನಗೆ ಪಗಾರ ಚಿಂತಿ, ಮತ್ತೇನು ಮಾಡೋದಿನ, ಮನೆ ಜೀವನ ನಡೆಸ್ಬೇಕಲ್ಲ ಹೆಂಗಾರ ಮಾಡಿ, ಅದಕ್ಕೆ ನಾ ಬಂದೇನಿ. ಸವಿತಕ್ಕಗೇನ ಗಂಡ ಅದಾನ, ಮಗ ಅದಾನ, ಸೊಸಿ ಅದಾಳ, ಯಾಕೆ ಇಷ್ಟು ದುಡಿಯಾಕ ಬಿಡ್ಕೋತಾಳ ಏನವ? ಆರಾಮ್ ರಾಣಿಗತಿ ತಿಂದು ಉಂಡು ಇರೋದು ಬಿಟ್ಟು. ಅಯ್ಯೋ ಚಿಗವ, ಏನು ಕೇಳ್ತೀಯ, ತಿಂದು ಉಂಡು ಆರಾಮ್ ರಾಣಿಗೆ ತಿಂದೇನು ಬಿಡ್ನ. ಈಗ ಬಂದ್ ನೋಡು ಸಾವಕ್ಕ. ಏನ್ ಲೇ ಸ್ವಾಮಿ, ನಿನಗೆ ಇಷ್ಟ ಬಂದಾಗ ಬರಕೇನ ಇದನ್ನ ನಿಮ್ಮ ಅಪ್ಪನ ಹೊಲ ಮಾಡಿದೇನ? ಅಲ್ಲೇ ನೋಡಿಲೆ, ಇವರು ಬಂದೀಗ ಒಂದೊಂದು ಸಾಲಿನಾಗ ಅರ್ಧ ಅರ್ಧ ಸಾಲು ಮೆಣಸಿನ್ಕಾಯಿ ಹೋದ್ರ, ನೀ ಏನು ಈಗ ಬರತ್ತಿ ಕುಣ್ಕೊಂತ? ಏನು ಮಾಡ್ದ ಚಿಗವ, ಮನ್ಯಾಗ ಹಂಗದಾವ, ಏನು ಮಾಡ್ತಿ? ನನ್ನ ಮಗ ಅದಾನಲ್ಲ, ಹೋಗಬೇಡ ಅಂದ್ರೆ ಹೋಗಬೇಡ, ಅವ್ನ ಕಣ್ಣು ತಪ್ಪಿಸಿ ಓಡಿ ಬಂದ ನೋಡಿ ಹೊಲಕ್ಕೆ. ಒಟ್ಟ ಹೋಗ್ಬೇಡ ಹೊಲಕ್ಕೆ, ಯಾಕೆ ಹೊಕ್ಕಿನಿ ಅಂತಾನ. ಗಂಡನು ಹೊಲಕ್ಕೆ ಹೋಗ್ಬೇಡ, ಮಗನೂ ಹೊಲಕ್ಕೆ ಹೋಗ್ಬೇಡ ಅಂತಾನ. ನಾನು ಓಡಾಡಿ ಬರ್ತಾನೆ, ನನಗೆ ಮನ್ಯಾಗ ಕುಂತ್ರ ಬ್ಯಾಸ್ರ ಆಕತ್ತಂತೇಳಿ. ಚಲೋ ಬಿಡೆಯವ, ನಿಂದ ಮಗ ಗಂಡ ಹೋಗ್ಬೇಡ ಅಂದ್ರೆ ಓಡಿ ಬರ್ತಿ. ನಮ್ಮದ್ ನೋಡ, ಹೋಗ್ಬೇಡನು ಯಾವ ಇಲ್ಲ, ನಾವ ಹೋಗ್ಬೇಕು, ನಾವ ಮಾಡ್ಬೇಕು, ಏನ ನಾವ ಸಾಯ್ಬೇಕು ಅಂತಾದ ಐದು ಹಣೆ ಬರ. ಇನ್ನೇನು ಮಾತು ಹಚ್ಕೊಂಡು ನಿಂದಿರ್ತಾನ ನೋಡ್ಲೆ, ಅವರು ಅರ್ಧ ಅರ್ಧ ಸಾಲು ಮುಂದೆ ಕೋದಾರ, ನೀ ಅವರು ಹೋದ ಮೇಲೆ ಅರ್ಧ ಅರ್ಧ ಸಾಲು ಕೊಯ್ಬೇಕ. ಇಲ್ಲ ಅಂದಿ ಅರ್ಧ ತಾಸ್ನ್ಯಾಗ ಅಂದ್ರೆ ನೀ ಅವ್ರಿಗಿಂತ ಐದು ಬುಟ್ಟಿ ಹೆಚ್ಚು ಹೋದ್ರೆ ಹೋಗ್ಬೇಕ. ಏನಂತಿ? ಆತು ಚಿಗವ, ನಾ ಮಾಡೇ ಹೋಕೆ ನೋಡುವಂತೆ. ಕೊಯ್ಯಲಿ ಮಾತು ಹಚ್ಕೊಂಡು ಯಾರು ಕುಂದ್ರಬೇಡ್ರೆ, ನಾನು ಆ ಕಡೆ ಹೋಗಿ ಗಿಡದ ಮ್ಯಾಗ ಕುಂತಿರ್ತೇನೆ. ಮಾತು ಹಚ್ಕೊಂಡು ಕುಂಡ್ರದು, ಗಲಗಲ ಮಾಡೋದು, ಒಲ ಒಲ ಮಾಡೋದು, ಹಾಲು ಕಿಸೋದು ಮಾಡೋದು ಬಿಟ್ಟು ತೆಲಿದಾಗ ಮಾಡ್ಕೊಂಡು ಬಡ ಬಡ ಮೆಣಸಿನ್ಕಾಯಿ ಹಾಕೊಂಡ್ ಹೋಗ್ರಿ. ದೊಡ್ಡದಾತ್ ಬಿಡು ಸವಿತ ಕೈಕಿದ, ಏನು ಖರೀದಿ ತೊಗೊಂಡಾರ ಮಾಡಕತ್ತಾಳ ಈಕಿ ನಮಗೆ. ಹಂಗ ಅಲ್ವಾ, ಹೊಲ ಇದ್ದಾರ ಬಾಳೆನ ಹಂಗ. ಬಾ ಕೊಂಡ್ರೆ ಬುಟ್ಟಿ ತಂದಿಲ್ಲ? ತಂದೇನಿ ರೊಟ್ಟಿ ಗಂಟ ನೀವು ಅಲ್ಲಿ ಇಟ್ಟಿದ್ರಲ್ಲ ಅಲ್ಲೇ ಇಟ್ಟೇನಿ. ಬುಟ್ಟಿ ಒಂದು ನೀರು ಕುಡ್ದು ಬನ್ನಿ, ನಡಿ ಅಲ್ಲಿ ಕೊಯ್ತಾನೆ. ಹೌದು ಸಾವಕ, ನೀನೊಂದು ಮಾತು ಕೇಳ್ಬೇಕಿತ್ತು ನಿಂದ್ರು. ಏನ? ಮೊನ್ನೆ ನನ್ನ ಸೊಸಿ ಅಂತೇಳಿ ಬೆನ್ನಿ ತಗೊಂಡೇನಾ? ಹ್ಞೂ ಬೆನ್ನಿ ತಗೋನಿ. ಯಾಕ ನಿನ್ನ ಸೊಸಿ ನಿಂಗೆ ಹೇಳಿಲ್ಲ? ಇಲ್ಲವಾ, ನನಗೆ ಹೇಳಿನೇ ಇಲ್ಲ ನೋಡಕ್ಕಿ. ನಾನು ತುಡುಗ್ಲೆ ತುಡುಗ್ಲೆ ದಿನ ಎಮ್ಮಿದು ಹೈನದ್ದು ನಾ ಮಾಡಾಕಿ, ನಾ ಹಿಂಗಾಕಿ ನಾನು ತುಡುಗ್ಲೆ ಎಲ್ಲ ತಗೊಂಡು ತಗೊಂಡು ಹೋಗಿ ಮಾರಾಕತ್ತಾಳ. ಅಯ್ಯಯ್ಯ, ನಮ್ಮ ಅತ್ತೆನೇ ಹೇಳಿದಾಳು ಆಯ್ತು ತಗೋರಿ ಅಂತಂದ್ಲಲ್ಲ, ಅದಕ್ಕೆ ತಗೋನೇವನ, ನಾ ಯಾಕೆ ತಗೊಳ್ಳಿ? ನೋಡು ಸಾವಕ್ಕ, ಇಲ್ಲೇ ಇಲ್ಲೇ ನಮ್ಮಲ್ಲೇ ಎಷ್ಟು ಸುಳ್ಳು ಹೇಳ್ತಾಳ ನನ್ನ ಸೊಸಿ. ಎಲ್ಲ ನಾಳೆ ನನ್ನ ಮಗಳ ಮದುವೆಗೆ ಅಂತ ಇಟ್ಟೇನಿ, ಎಲ್ಲ ತಗೊಂಡು ಖಾಲಿ ಮಾಡಿಬಿಡತ್ತಾಳ, ಮನೆಗೆ ಏನು ಬಿಡಾತಿಲ್ಲ. ಅಯ್ಯಯ್ಯ, ನಾನು ಅದೇನಿ ನನ್ನ ಸೊಸಿಗೆ ನನ್ನ ಕಣ್ಣು ಮುಂದೆ ಏನು ಬೇಕು ಏನು ಬೇಡ ಅಂತ ನನ್ನ ಕಣ್ಣಿಗೆ ತೋರಿಸಿ ಮುಂದೆ ಹೋಗ್ಬೇಕಕ್ಕೆ. ಇಲ್ಲ ಅಂದ್ರೆ ಹೊರಗೆ ದಾಟದಂಗೆ ಹೆಜ್ಜೆ ಹಂಗೆ ಇಟ್ಟನ ಕಣ್ಣು ಸನ್ಯಾಗ ನನ್ನ ಅರ್ಥ ಮಾಡ್ಕೊಂಡಿರ್ಬೇಕಕ್ಕೆ. ಆ ರೀತಿ ಇಟ್ಕೊಂಡು ನೋಡ. ನೀ ಏನ ಮಗನೂ ಹರಿ ಬಿಟ್ಟಿದಿ, ಸೊಸಿನೂ ಹರಿ ಬಿಟ್ಟಿದಿ, ಹಾಂ ರಿಕ್ನ್ಯಾಗ ಇಟ್ಕೊಳಕ್ ಕಲ್ಕೊಟ. ನಾಳೆ ನೋಡು ಒದ್ ಮೂಲ್ಯಾಕ ಕುಂಚಾಳ. ನನಗೆ ಅದೊಂದು ನಿಗ್ರಹ ಇಲ್ಲ ನೋಡುವ, ಆರಾಮ್ ಅದೇನಿ. ಇನ್ನ ಸಣ್ಣ ಸಣ್ಣ ಮಕ್ಕಳ ಈ ಸೊಸಿ ಮಗ ನಮ್ಮ ಮನೆಗೆ ಬಂದು ಸೊಸಿ ಹರಿದು ಹರಿವಿ ಪಲ್ಯ ಮಾಡ್ತಾನ. ಬಾಯಿಲಿ ಅಂದಷ್ಟು ಸುಲಭಿಲ್ ತಗೋರ ಶಾರಿ. ಯಾಕೆ ಸುಲಭಿಲ್ಲ? ನಾವು ಇಟ್ಕೊಂಡ್ರೆ ಹಂಗೈತಿ, ನಾವು ಹೆಂಗೆ ಇಟ್ಕೋತ ಹಂಗಿರ್ತಾರೆ. ಬಂದಾಗ ರಿಕ್ನ್ಯಾಗ ಇಟ್ಕೊಂಡು ಅಂದ್ರೆ ರಿಕ್ನ್ಯಾಗ ಉಳಿತಾರ. ಸಡ್ಲ್ ಬಿಟ್ಟು ಯಾವ ಯಾವ ನೀನ ಸೊಸಿ ನನ್ನ ಮುದ್ದು ಸೊಸಿ ಅಂದ್ರೆ ತಲೆ ಮೇಲೆ ಹತ್ತಿ ಕುಂತ ಮೆಣಸಿನ ಹಿಂಡಿ ಹರಿತಾರ. ಏ ನಿಮ್ಮ ಮಾತು ಚಾಲೋ ಆತನ, ಏನು ಮೆಣಸಿನ್ಕಾಯಿ ಹರಿತಾರ? ನಿಂದ್ರವ, ಈಕಿದೊಂದು ಚಾಲೋ ಆತ, ಮತ್ತೆ ಬಂದ ಬಿಡ್ತಾಳ. ಹಂಗೆ ಕುಂತಿಲ್ಲ, ಚಂದಾಗೆ ಕುಂಡಿ ಊರಿ ಕುಂದ್ರ. ಏನು ಮಾಡ್ತೀಯವ್ವ, ನನಗೆ ಮುಲುಹಾದಿ ಮುಲುಹಾದಿ ಒಂದು ಅಂಟುಕೊಂಡು ಬಿಟ್ಟೈತಿ ನೋಡ್ರಿ, ಕತ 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 ಸೂಜಿ ತೊಗೊಂಡು ಚುಚ್ಚತೈತಿ. ಏನು ಮಾಡ್ಲಿ, ಇತ್ತ ಹೇಳಾಕು ಬರೋತು, ಇತ್ತ ಕುಂದ್ರಾಕು ಬರೋತು, ಹಂಗಾಗೈತೆ ಯವ್ವ ನನ್ನ ಬಾಳೆ. ಮುಲುವಾದಿ ಆಗಿತ್ತನಲ್ಲಿ ಒಂದು ಕೆಲಸ ಹೇಳ್ತಾನ ಮಾಡ, ಕಮ್ಮಿನೇ ಆಗ್ಬಿಡ್ತೈತೆ ನೋಡು. ಏನು ಯವ್ವ ಸರಿ ಮೊದಲು ಹೇಳ.
ಯಾಕ ಏನಿಲ್ಲ, ಇದಂತ ಈ ಮೆಣಸಿನಕಾಯಿ ಇರ್ತೈತಲ್ಲ, ಗಗರ ಗರ ಗರ ಅರಿ ಮನೆಗೆ ಹೋಗಿ ಹರಿದ ಎಲ್ಲಿ ಹೋಗಿ ಬರ್ತಿಲ್ಲ ಸಂಡಾಸ್ಕ ಉರಿತಿರ್ತತಿ, ಅಲ್ಲಿ ಒಂದಿಟ್ಟು ಇಟ್ಕೊಂಡು ಒಂದ್ ಅರ್ಬಿ ಕಟ್ಕೊಂಡು ಬಿಡಿ ಅಕ್ಕ, ರಿಕ್ಕಿಗೆ ಎಲ್ಲ ಅರ್ಬಿ ಹೆತ್ತಿಕ್ ಬಿಡು. ಏ ಬೆಳಕಾಗ್ಬಿಡ್ದ ಅಂದ್ರೆ ಮುಲವಾದೇ ಇರೋದಿಲ್ಲ.
ಯಾಕ್ಲೆ ನನ್ ಕಿಂಡಲ್ ಮಾಡಕತ್ತೇನ? ಒಂದಿಟ್ಟು ದೊಡ್ಡಾರ ಸಮಾನ ಒಂದಿಟ್ಟು ಮರ್ಯಾದೆ ಇಟ್ಕೋ. ಹಾ, ಮುಳುವಾದ ಐತಂತ ಹೇರ ಖಾರ ಹರ್ಕೊಡು, ಒಂದು ಖಾರ ಬಾಯಲ್ಲಿ ಇಡ್ತಾನ, ಖಾರ ಹರಿದು ಕಣ್ಣಾಗ ಮುಗ್ನ್ಯಾಗ ಮುಗ್ನ್ಯಾಗ ಎಲ್ಲ ಕುಡಿ ಇಡ್ತಾನ ಬಾಯಲ್ಲಿ.
ಯವ್ವ ಟ್ಯಾಕ್ಸಿ ತಕ್ಕೆ ಅಕ್ಕ, ನೀನು ಭಾಳ ಸೀರಿಯಸ್ಲಿ ಹಿಂಗ್ ಕುಂತಿದ್ದಲ್ಲ, ಇದ್ ಕುಂದ್ರಾಕು ಬರುವತ್ತ ಇದ್ ನಿಂದ್ರಾಕು ಬರುವತ್ತ ಆ ರೀತಿ ಕುಂತೀವ. ಅದಕ್ಕ ನಾ ಹಂಗ ತಮಾಷೆ ಮಾಡಿನ್ ತಗೋ, ನೀ ಏನ್ ಸೀರಿಯಸ್ ತಿಳ್ಕೊಳಕತ್ತಿಯಲ್ಲ.